ಈ ಒಂದು ಮಂತ್ರವನ್ನು ಭಕ್ತಿಯಿಂದ ಪಠಿಸಿದರೆ ಸಾಕ್ಷಾತ್ ರಾಯರು ನಿಮ್ಮ ಕನಸಿನಲ್ಲಿ ಬಂದು ನಿಮ್ಮ ಕಷ್ಟಗಳನ್ನು ಪರಿಹರಿಸುತ್ತಾರೆ. ಹಾಯ್ ಸ್ನೇಹಿತರೆ, welcome back our channel. ಸ್ನೇಹಿತರೆ, ಇವತ್ತು ನಾನು ಶ್ರೀ ಗುರು ರಾಘವೇಂದ್ರ ರಾಯರ ಬಗ್ಗೆ, ರಾಯರ ಒಂದು ಮಂತ್ರದ ಬಗ್ಗೆ ನಿಮಗೆ ತಿಳಿಸೋಕೆ ಬಂದಿದ್ದೀನಿ ಫ್ರೆಂಡ್ಸ್. ಈ ಮಂತ್ರವನ್ನು ನಾವು ಪಠಿಸಿದರೆ ರಾಯರೇ ನಮ್ಮ ಕನಸಿನಲ್ಲಿ ಬಂದು ನಮ್ಮ ಕಷ್ಟಗಳನ್ನು ಪರಿಹರಿಸುತ್ತಾರೆ. ನಂಬಿಕೆಯಿಂದ ಮಾಡಬೇಕು, ನಂಬಿಕೆ ಇಡಬೇಕು. ನಾವು ನಂಬಿಕೆಯಿಂದ ಈ ಥರ ಮಾಡೋದ್ರಿಂದ, ಈ ಮಂತ್ರನ ಪಠಿಸೋದ್ರಿಂದ ಒಳ್ಳೆಯದಾಗುತ್ತೆ. ನಮ್ಮ ಆರ್ಥಿಕ ಸಂ ಕಷ್ಟಗಳೆಲ್ಲ ಪರಿಹಾರ ಪರಿಹಾರ ಆಗುತ್ತೆ. ಒಮ್ಮೆ ಗುರು ಗುರುವಿನ ಅನುಗ್ರಹ ನಿಮ್ಮ ಮೇಲೆ ಬಿದ್ದರೆ ನಿಮ್ಮ ಜೀವನವೇ ಬದಲಾಗುತ್ತೆ. ಗುರು ರಾಘವೇಂದ್ರರನ್ನು ನೆನೆಯಲು ಹಲವು ಮಂತ್ರಗಳು ಇವೆ. ಅದರಲ್ಲೂ ರಾಘವೇಂದ್ರ ಗಾಯತ್ರಿ ಮಂತ್ರವನ್ನು ಮಂತ್ರವನ್ನು ತುಂಬ ಶ್ರೇಷ್ಠವಾಗಿದೆ ಫ್ರೆಂಡ್ಸ್. ಮ ಗಾಯತ್ರಿ ಮಂತ್ರವು ತುಂಬ ಶ್ರೇಷ್ಠವಾಗಿದೆ. ಈ ಗಾಯತ್ರಿ ಮಂತ್ರವನ್ನು ದಿನಕ್ಕೆ ಒಂದು ಬಾರಿ ಮೂರು, ಐದು, ಒಂಬತ್ತು, ಇಪ್ಪತ್ತೊಂದು, ಸಾವಿರದ ಎಂಟು ಬಾರಿ ಜಪಿಸಬಹುದು ಫ್ರೆಂಡ್ಸ್. ನಮ್ಮ ಶಕ್ತಿ ಅನುಗುಣವಾಗಿ ನಮಗೆ ಎಷ್ಟು ಸಲ ಪಠಿಸಲು ಸಾಧ್ಯ ಇದೆ ಅಷ್ಟು ಸಲ ನಾವು ಪಠಿಸ್ಬೋದು. ರಾಘವೇಂದ್ರ ಗಾಯತ್ರಿ ಮಂತ್ರವನ್ನು ಜಪಿಸಲು ಕೆಲವು ನಿಯಮಗಳಿವೆ ಫ್ರೆಂಡ್ಸ್. ಅವುಗಳನ್ನು ನೀವು ಪಾಲಿಸಿದರೆ ಶ್ರೀ ಗುರು ರಾಘ ಗುರುರಾಯರು ನಿಮ್ಮ ಕನಸಿನಲ್ಲಿ ಬಂದು ಅನುಗ್ರಹಿಸಿ ನಿಮ್ಮ ಸಕಲ ಕಷ್ಟಗಳನ್ನು ಕಳೆಯುತ್ತಾರೆ. ಆ ನಿಯಮಗಳು ಯಾವುದೆಂದರೆ, ಶ್ರೀ ಗುರು ರಾಘವೇಂದ್ರ ಗಾಯತ್ರಿ ಮಂತ್ರ ಪಠಿಸಲು ದಿನವೂ ಆಗದೇ ಇದ್ದರೆ ಗುರುರಾಯರ ವಿಶೇಷವಾದ ಗುರುವಾರದಂದು ಪಠಿಸಬಹುದು. ನೀವು ಇದನ್ನು ಇದನ್ನು ನಲವತ್ತೆಂಟು ದಿನ ಪಠಿಸಿದರೆ ಈ ಕೆಳಗಿನ ಈ ಕೆಳಗಿನಂತೆ ಪಾಲಿಸಬಹುದು. ಶ್ರೀ ರಾಘವೇಂದ್ರ ಗಾಯತ್ರಿ ಮಂತ್ರವನ್ನು ಆರಂಭಿಸಲು ಗುರುವಾರ ಅಥವಾ ಶುಕ್ಲ ಪಕ್ಷ ಪುಷ್ಯ ನಕ್ಷತ್ರ ದಿನ ತುಂಬ ವಿಶೇಷವಾದ ಶಕ್ತಿ ಇರುತ್ತದೆ. ಆವತ್ತು ಪಠಿಸ್ಬೋದು. ಇಲ್ಲ ಅಂದರೆ ನಮ್ಮ ಕೈಲಿ ಆಗೋದಿಲ್ಲ, ಆವತ್ತು ನಮಗೆ ಗೊತ್ತಾಗೋದಿಲ್ಲ ಅಂತ ಹೇಳಿದ್ರೆ ಗುರುವಾರ ದಿನ ಸ್ಟಾ ಪ್ರಾರಂಭ ಮಾಡ್ಬೋದು. ಗುರುವಾರ ದಿನ ಮಾಡಿದ್ರೆ ತುಂಬ ಶ್ರೇಷ್ಠವಾಗಿರುತ್ತೆ ಫ್ರೆಂಡ್ಸ್. ದಿನಕ್ಕೆ ಸತತ ಈ ದಿನಗಳಲ್ಲಿ ನೀವು ಶುರು ಮಾಡಿದ್ರೆ ತುಂಬ ಒಳ್ಳೆಯದಾಗುತ್ತೆ. ದಿನಕ್ಕೆ ಸತತ ಸಾವಿರದ ಎಂಟು ಬಾರಿ ಶ್ರೀ ಗುರು ರಾಘವೇಂದ್ರಾಯ ಶ್ರೀ ಗುರು ರಾಘವೇಂದ್ರ ಗಾಯತ್ರಿ ಮಂತ್ರವನ್ನು ನಲವತ್ತೆಂಟು ದಿನಗಳವರೆಗೆ ಪಠಿಸುತ್ತಾ ಬಂದರೆ ಕಲಿಯುಗದ ಕಾಮಧೇನು ಕಲ್ಪವೃಕ್ಷ ಶ್ರೀ ರಾಘವೇಂದ್ರ ರಾಘವೇಂದ್ರರು ನಿಮ್ಮ ಕನಸಿನಲ್ಲಿ ಬಂದರು ಎಂದರೆ ನಿಮ್ಮ ಎಲ್ಲ ಸಕಲ ಕಷ್ಟಗಳು ಕಷ್ಟ ಕೊನೆಗೊಳ್ಳುವುದು ಖಚಿತ ಫ್ರೆಂಡ್ಸ್. ಆ ಮಂತ್ರ ಯಾವುದು ಎಂದರೆ ತಿಳಿದುಕೊಳ್ಳೋಣ ಬನ್ನಿ. ಈ ಮಂತ್ರ ಬಂದು ಓಂ ವೆಂಕಟನಾಥಾಯ ವಿದ್ಮಹೇ ಸಚ್ಚಿದಾನಂದಾಯ ಧೀಮಹಿ ತನ್ನೋ ರಾಘವೇಂದ್ರ ಪ್ರಚೋದಯಾತ್. ಓಂ ವೆಂಕಟನಾಥಾಯ ವಿದ್ಮಹೇ ತಿಮ್ಮಣ್ಣಪುತ್ರಾಯ ಧೀಮಹಿ ತನ್ನೋ ರಾಘವೇಂದ್ರ ಪ್ರಚೋದಯಾತ್. ಓಂ ಪ್ರಹದ್ ಪ್ರಹ್ಲಾದಾಯ ವಿದ್ಮಹೇ ವ್ಯಾಸರಾಜಾಯ ಧೀಮಹಿ ತನ್ನೋ ರಾಘವೇಂದ್ರ ಪ್ರಚೋದಯಾತ್. ಸ್ನೇಹಿತರೆ, ಈ ಮಂತ್ರವನ್ನು ವಿಶೇಷವಾದ ಗುರುವಾರದಂದು ಆರಂಭಿಸಿದ್ರೆ ನಿಮ್ಮ ಕಷ್ಟಗಳೆಲ್ಲ ಪರಿಹಾರ ಆಗುತ್ತೆ. ಸಮಯ ಬಂದು ಬೆಳಗಿನ ಜಾವ ಮಾಡಿದ್ರೆ ಒಳ್ಳೆಯದು. ಅಥವಾ ನಮಗೆ ಬೆಳಗ್ಗೆ ಮಾಡೋದಕ್ಕಾಗಿಲ್ಲ ಅಂದರೆ ಸಂಜೆ ಆರು ಗಂಟೆ ಆರೂವರೆ ಒಳಗಡೆ ಮಾಡಿಕೊಂಡ್ರೆ ಒಳ್ಳೆಯದು. ಶ್ರೀ ಗುರು ರಾಘವೇಂದ್ರ ಅವರ ಮಂತ್ರವನ್ನು ತಿಳಿಸಿಕೊಟ್ಟಿದ್ದೀನಿ. ಈ ಮಾಹಿತಿ ನಿಮಗೆ ಇಷ್ಟ ಆದರೆ ಪ್ಲೀಸ್ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ ಪ್ರೆಸ್ ಮಾಡಿ. ಇದರಿಂದ ಹೊಸ ವೀಡಿಯೋ ಕೂಡ ನೋಟಿಫಿಕೇಷನ್ ಬರುತ್ತೆ. Thank you for watching. ಮತ್ತೆ ಸಿಗ್ತೀನಿ ಫ್ರೆಂಡ್ಸ್. Bye friends.